Hi friends, good evening. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವತ್ತು ಈವ್ನಿಂಗ್ ಬಂದು ನಾನ್ ವೆಜ್ ಮಾಡ್ತಾಯಿದ್ದೆ. ನಾಟಿ ಕೋಳಿ, ನಾಟಿ ಕೋಳಿ ಬಿರಿಯಾನಿ, ನಾಟಿ ಕೋಳಿ ಆ್ಯಂಡ್ ನಾಟಿ ಕೋಳಿ ಬಿರಿಯಾನಿ ಆ್ಯಂಡ್ ನಾಟಿ ಕೋಳಿ ಫ್ರೈ ಹೇಗೆ ಮತ್ತು ಜಾಮೂನ್ ಮಾಡಬೇಕು. ಜಾಮೂನ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಯಾಕೆ ಅಂತ ಅಂದರೆ ಇವತ್ತು ನಮ್ಮ ಮನೆಯವರು ಸ್ವಲ್ಪ ಅಡುಗೆ ಎಲ್ಲ ಸ್ಪೆಷಲಾಗಿ ಮಾಡು ಅಂತ ಹೇಳಿದರು. ನಮಗೆ ಎಲ್ಲ ಔಟ್ ಸೈಡು ಬಂದು ಚ ಇದು ಫ್ರೆಶ್ ಚಿಕನ್ ಎಲ್ಲ ಸಿಗಲ್ಲ ನಮಗೆ. ಹಾಗಾಗಿ ನಮಗೆ ಐಸಲ್ಲಿರೋದೆಲ್ಲ ಸಿಗುತ್ತೆ. ಸೊ ಹೋಗ್ಬಿಟ್ಟು ನಾವು ಫ್ರೆಶ್ಶಾಗಿ ಚಿಕನ್ನ ಅದೆಲ್ಲ ಬೈ ಮಾಡಿಬಿಟ್ಟು ತೊಗೊಂಬಂದಿದ್ದು. ನಮ್ಮ ಕುಕ್ ತೊಗೊಂಬಂದಿದ್ರು ಸಂಜೆ. ಇಟ್ಬಿಟ್ಟು ನಾವು ಒಂದು ಸ್ವಲ್ಪ ಔಟ್ ಸೈಡ್ ಹೋಗಿದ್ವಿ, ಬಂದಿದ್ದು ಲೇಟಾಗಿತ್ತು. ಏನಕ್ಕೆ ಈ ಥರ ಅವರಿಗೆ ಅಂತಲೇ ಸ್ಪೆಷಲಾಗಿ ನಾನು ಅಡುಗೆ ಮಾಡ್ತಾಯಿದ್ದೆ. ಏನಕ್ಕೆ ಅಂತಂದರೆ ನಾನು ಮತ್ತೆ ನಾನು ಇಂಡಿಯಾಗೆ ಹೋಗ್ತಾ ಇದ್ದೇನೆ ರಿಟರ್ನು. ಬೇಜಾರಾಗ್ತಾಯಿದೆ. ಸೊ ಅನಿವಾರ್ಯ ಕಾರಣಗಳಿಂದ ಐ ನಾನು ಹೋಗಲೇಬೇಕಾಗಿ ಹೋಗಲೇಬೇಕು. ಸ್ಪೆಷಲಿ ನಾವು ಯಜಮಾನ್ರಿಗೆ ಅಂತಲೇ ನಾನು ಇವತ್ತು ಅಡುಗೆ ಮಾಡ್ತಾಯಿದ್ದೆ. ಏನಕ್ಕೆ ಅಂತ ಆವಾಗಲೇ ಹೇಳ್ದಂಗೆ ನಾನು ಇವಾಗ ಸಡನ್ನಾಗಿ ಮತ್ತೆ ಇಂಡಿಯಾಗೆ ನಾನು ರಿಟರ್ನ್ ಆಗ್ತಾಯಿದ್ದೀನಿ. ಅನ್ಫಾರ್ಚುನೇಟ್ಲಿ ನಾನು ಇಂಡಿಯಾಗೆ ಹೋಗಬೇಕು ರಿಟರ್ನು. ಹಾಗಾಗಿ ನನಗೆ ನಾಳೆ ಬೆಳಗ್ಗೆ ನನಗೆ ಫ್ಲೈಟ್ ಇದೆ. ಆಲ್ಮೋಸ್ಟ್ ಒನ್ ತರ್ಟಿಗೆ ನನಗೆ ಇಲ್ಲಿಂದ ಇಥೋಪಿಯಾಕ್ಕೆ ಟೈ ಫ್ಲೈಟ್ ಇದೆ. ಇಥೋಪಿಯಾಯಿಂದ ಮತ್ತೆ ಮತ್ತೆ ಬೆಂಗಳೂರಿಗೆ ಇನ್ನೊಂದು ಫ್ಲೈಟ್ ಇದೆ, ಕ್ಯಾಚ್ ಮಾಡಬೇಕು. ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ಬಂದು ನನಗೆ ಇಲ್ಲಿಂದ ನನ್ನ ಮನೆಯಿಂದ ಹೊರಡಬೇಕು. ಇಂಟರ್ನ್ಯಾಷನಲ್ ಟ್ರಾವೆಲ್ ಅಲ್ವಾ, ಹಾಗಾಗಿ ನಾನು ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಮೊದಲೇ ನಾನು ಅಲ್ಲಿರಬೇಕು. ನನಗೆ ಅಂತ ಎರಡು ಗುಬ್ಬಿ ಮರಿಗಳು ಕಾಯ್ತಾ ಇದ್ದಾವೆ.
ನಾನು ಆಲ್ರೆಡಿ ಇಂಡಿಯಾಗೆ ಬಂದಿದ್ದೀನಿ. ಬಂದಾದಮೇಲೆ ಅದು ಲೇಟಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. Because ನಾನು ಅಲ್ಲಿಂದ ಬಂದಮೇಲೆ ತುಂಬಾ ಕೆಲಸ ಇತ್ತು. ಆ್ಯಕ್ಚುಲಿ ಇವಾಗಲೂ ಕೂಡ ತುಂಬ ಕೆಲಸ ಇದೆ. ಈ ವಿಡಿಯೋ ಎಡಿಟ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಆದರೂ ಟೈಮ್ ತೊಗೊಂಡು ಎಡಿಟ್ ಮಾಡಿ ಎಲ್ಲ ಹಾಕ್ದೆ. ವಿಡಿಯೋ ನೋಡ್ ನೋಡುವಾಗ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಬೇಗ ಬೇಗ ಫಾಲೋ ಮಾಡಿ. ಇವಾಗ ಇವಾಗ ನಾನು ಎಡಿಟ್ ಮಾಡುವಾಗ ಅನ್ನಿಸ್ತಾ ಇತ್ತು, ಲೈಫ್ ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಕೊಡುತ್ತಲ್ವ. ಇನ್ನೂ ಒಂಥರ ಒಂದು ಕಡೆ ಖುಷಿಯಾಗುತ್ತೆ, ಒಂದು ಕಡೆ ಬೇಜಾರಾಗುತ್ತೆ. ಇದನ್ನೆಲ್ಲ ಮೆಮೊರೀಸ್ ಏನಕ್ಕೆ ನಾನು ಎಲ್ಲನೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತಂದರೆ, ಇದು ಒಂದು ಲೈಫಿಗೆ ಮುಂದೆ ನಾನು ಈ ಫೋನ್ ಏನಾದ್ರೂ ಹೋದ್ರು, ಆ್ಯಕ್ಚುಲಿ ಇದು ಬಂದಮೇಲೆ ನನ್ನದು ಡಿಸ್ಪ್ಲೇ ಎಲ್ಲ ಹೋಗ್ಬಿಟ್ಟಿತ್ತು ಫೋನು. ಮತ್ತು ನಾನು ಅದನ್ನು ಸ್ವಲ್ಪ ರೆಡಿ ಮಾಡಿಸ್ಕೊಂಡು ವಿಡಿಯೋಗೆ ಅಂತಲೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದೇನೇ ಮೆಮೊರೀಸ್ ಅಂತಾರೆ ಹೆಂಗೆ ಅಲ್ವಾ, ಅಪ್ಲೋಡ್ ಮಾಡಿದ್ರೆ ಎದ್ರಲ್ಲಾದ್ರೂ ಒಂದು ಸೇವ್ ಆಗಿರುತ್ತಲ್ವ. ಹಂಗಾಗಿ ಇದಕ್ಕೆ ನಾನು ಅಪ್ಲೋಡ್ ಮಾಡಿದೆ ನಾನು ಮುಂದಕ್ಕೆ ನನ್ನ ಮಕ್ಕಳಾದ್ರೂ ನೋಡ್ತಾರೆ. ಇಲ್ಲ ನಾನೊಂದು ಎರಡು ವರ್ಷ ಬಿಟ್ಟು ನೋಡುವಾಗ ಒಂಥರ ಖುಷಿ ಆಗುತ್ತೆ ಅಲ್ಲಿದ್ದಿದ್ದು ಅಂತ. ಮತ್ತೆ ಎಲ್ಲಿ ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ ನನಗೆ, ಎಲ್ಲ ದೇವ್ರಿಚ್ಛೆ ದೈವ ಇಚ್ಛೆ. ಬಟ್ ಏನೋ ಒಂದು ಮೆಮೊರಿಗೆ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನನಗಲ್ಲಿ ಅಡುಗೆ ಮಾಡುವಾಗ ಬಂದು ಖುಷಿನೂ ಆಗ್ತಾಯಿತ್ತು, ಒಂದು ಕಡೆ ಬೇಜಾರು ಆಗ್ತಾಯಿತ್ತು. ಹೌದು, ಅವರು ರಿಟರ್ನ್ ಇಂಡಿಯಾಗೆ ಬಂದಾಗ ನಾನು ಮಾಡಿಕೊಡ್ತೀನಿ ಅದೆಲ್ಲ ಹೌದು, ಅಡುಗೆ ಎಲ್ಲ ಅವ್ರು ಇಷ್ಟಪಟ್ಟಿದ್ದು. ಅಲ್ಲಿ ಲಾಸ್ಟ್ ಅಡುಗೆ ಲಾಸ್ಟ್ ಅಡುಗೆ ನಾನು ಮಾಡ್ತಿರೋದು ಅನ್ನೋದೊಂಥರ ಫೀಲ್ ಇತ್ತು. ಹಾಗಾಗಿ ಒಂಥರ ಬೇಜಾರು ಇತ್ತು. ನಮ್ಮ ಮಂಜು ಏನೂ ಅಷ್ಟು ಆಸೆಪಟ್ಟೆಲ್ಲ ಕೇಳಲ್ಲ. ಅವರು ಸ್ಪೆಷಲಿ ಅವ್ರು ಏನು ಕೊಟ್ಟರು ಪಾಪ ತಿಂತಾರೆ, ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಅವತ್ತು ಮಾತ್ರ ನನಗೆ ನಾಟಿ ಕೋಳಿ ಮಾಡಿಕೊಡು ಅಂತ ಕೇಳಿದರು. ಬಿರಿಯಾನಿ ಮಾಡಿಕೊಡು ನಾಟಿ ಕೋಳಿ ಅಂತೇಳಿ ಅವ್ರ ಫ್ರೆಂಡು ಕೇಳಿದ್ರಂತೆ, ನಾ ಬಿರಿಯಾನಿ ಮಾಡಿಸಿ ನಾಟಿ ಕೋಳೀಲಿ ಅಂತೇಳಿ. ಹಾಗಾಗಿ ಅವ್ರ ಫ್ರೆಂಡ್ಸೆಲ್ಲ ಮನೆಗೆ ಊಟಕ್ಕೆ ಬಂದಿದ್ದರು. ಎಲ್ಲ ಒಂದು ಕಡೆ ಖುಷಿನೂ ಆಗ್ತಾಯಿತ್ತು. ಸೀರಿಯಸ್ಲಿ ಅವತ್ತು ತುಂಬ ಬೇಜಾರಾಗುತ್ತೆ. ಅವತ್ತಿನ ಸಿಚುವೇಶನ್ ನೆನೆಸ್ಕೊಂಡ್ರೆ ಒಂಥರ ಬೇಜಾರು. ನಂಗೆ ನೈಟೆಲ್ಲ ನಿದ್ದೆನೂ ಬರ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು.
ನಾಟಿ ಕೋಳಿ ಚಿಕನ್ ಫ್ರೈ ಮಾಡ್ತಾ ಇದ್ದೆ. ನಾನು ಇಲ್ಲಿ ನಾನು ಇಂಡಿಯಾದಿಂದ ಬಂದಾಗಿಂದನೂ ಒಂದು ಟೂ ಟೈಮ್ಸ್ ನಾನು ನಾರ್ಮಲ್ ಚಿಕನ್ನ ನಾನು ತರಿಸಿದ್ದೆ ಫ್ರೆಂಡ್ಸ್. ಅದೇನಾಗೋಯ್ತು ಅಂದರೆ ಐಸಲ್ಲಿ ಇಟ್ಟಿರ್ತಾರಲ್ಲ, ಅದು ಫ್ಲೇವರ್ ಒಂಥರ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಅದಕ್ಕೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಇವ್ರಿಗೆ ಹೇಳಿದಾಗೆ ನನಗೆ ನಾಟಿ ಕೋಳಿನೇ ಬೇಕು ಅಂತೇಳಿ. ಸೊ ಯಾವಾಗಲೂ ಅವಾಗಿಂದನೂ ನಾಟಿ ಕೋಳಿನೇ ಅವ್ರು ಬೈ ಮಾಡೋದು. ನಾನು ಇಲ್ಲಾಂದ್ರೆ ನನಗೆ ತಿನ್ನೋಕ್ಕಾಗಲ್ಲ ಬಿಡಿ. ಅದಕ್ಕೇ ನಮಗೆಲ್ಲ ಇಂಡಿಯಾದಲ್ಲೆಲ್ಲ ಫ್ರೆಶ್ ಫ್ರೆಶ್ ಆಗೇನೆ ತಿಂದು ಅಭ್ಯಾಸ. ಇಲ್ಲೆಲ್ಲ ಐಸ್ I fresh ಸಿಗುತ್ತೆ, ಬಟ್ ಆನ್ ಟೈಮಿಗೆಲ್ಲ ಸಿಗಲ್ವಲ್ಲ. ಹಾಗಾಗಿ ಇದು ಇದು ಎಮರ್ಜೆನ್ಸಿಗೆ ಇದು ತೊಗೊಂಬಂದ್ಬಿಡ್ತಾರೆ. ನಾನು ಏನಿಲ್ಲ, ನನಗೆ ಫ್ರೆಶ್ ಬೇಕು ಅಂತಲೇ ನಾನು ತರ್ಸ್ಕೊಂಡು ಮಾಡ್ತೀನಿ. ನಾಟಿ ಕೋಳಿ ಫ್ರೆಶ್ ಆಗಿ ಸಿಗುತ್ತೆ ಇಲ್ಲಿ. Don't worry, ಇದರಲ್ಲಿ ನೀರು ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಏನೋ ಅನ್ಕೊಂಬೇಡಿ. ಅದು ಗ್ಲಾಸ್ ಎಲ್ಲ ಬಂದು ವಾಶಿಗೆ ಹಾಕಿದ್ದೇನೆ. ಅವರು ಬಂದು ಬೆಳಗ್ಗೆ ವಾಶ್ ಮಾಡ್ತಾರೆ, ಅದಕ್ಕೋಸ್ಕರ. ಮಮ್ಮಿ ಯಜಮಾನ್ರು ಬಂದರು. ಮಮ್ಮಿ.
ನನ್ನ ವಾಯ್ಸ್ ಬಂದು ಇವಾಗ ಅಲ್ಲಿದ್ದು ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿ ಇಲ್ಲಿ ಇಂಡಿಯಾದಲ್ಲಿ ತುಂಬ ಟೈಮ್ ನನ್ನ ವಾಯ್ಸ್ ಸರಿ ಇಲ್ಲ, ಸೊ ಕೋಲ್ಡ್ ಆಗಿಬಿಟ್ಟಿದೆ ತುಂಬ, ಹಂಗಾಗಿ ಸ್ವಲ್ಪ ರಫಾಗಿ ಬರ್ತಾ ಇದೆ. ಆ್ಯಂಡ್ ಕೆಳಗೆ ಸ್ವಲ್ಪ ಕೆಲಸ ಮಾಡಿಸ್ತಾ ಇದೆ, ಹಾಗಾಗಿ ಸೌಂಡ್ ಇದೆ. ಮತ್ತು ಇವಾಗ ವೀಡಿಯೋ ನನಗೆ ಲೈಕ್ ಬರಲ್ಲ, ಶೇರ್ ಆಗಲ್ಲ, ಅದೇ ಒಂಥರ ಬೇಜಾರಾಗುತ್ತೆ. ಈಗ ತಿಕ್ಲು ತಿಕ್ಲುಗಳ ಥರ ಕೆಲವರು ವೀಡಿಯೋ ಮಾಡ್ತಾರೆ ಗೊತ್ತಾ, ಅರ್ಚ್ಕೊಂಡು ಕಿರ್ಚ್ಕೊಂಡು ಮೀನಿಂಗ್ಲೆಸ್ ಆಗಿ, ಅಂಥವ್ರಿಗೆಲ್ಲನೂ ತುಂಬ ವೀಡಿಯೋಸ್ಗೆ ಲೈಕು ಎಲ್ಲ ಬಂದಿರುತ್ತೆ. ನಾವಷ್ಟು ಚೆನ್ನಾಗಿ ಕಂಟೆಂಟ್ ಎಲ್ಲ ಕೊಟ್ಟು ಅಲ್ಲಿದು ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ರು ಅಲ್ಲಿದು ಪ್ಲೇಸ್ ಎಲ್ಲನೂ ಯಾವುದಕ್ಕೂ ಲೈಕ್ ಕಮೆಂಟ್ ಎಲ್ಲ ಬರೋದೇ ಇಲ್ಲ. ಹಂಗಾಗಿ ತುಂಬ ಬೇಜಾರು ಅನಿಸುತ್ತೆ ಎಲ್ಲ ಒಂದು ಕಡೆ. ನನಗೆ ಅಂದರೆ ಎಲ್ಲ ಮೆಮೊರೀಸು, ಬಟ್ ನಾನು ಲೈಕ್ ಕಮೆಂಟ್ ಬರಲಿ ಅಂತ ನಾನೇನು ವೀಡಿಯೋ ಮಾಡಲ್ಲ. ಆ್ಯಕ್ಚುಲಿ ನನಗಿದು ಮೆಮೊರೀಸ್ ಅಂದರೆ ಮುಂದೆ ನನ್ನ ಮಕ್ಳಿಗಾದ್ರೂ ಒಂದು ಇದಿರಬೇಕಲ್ಲ ಅಂತ ಮಾಡೋದಷ್ಟೇ. ಮುಂದೆ ನನ್ನ ಮಕ್ಕಳು ನೋಡಿದಾಗ್ಲೂ ನಮ್ಮ ಎಲ್ಲ ಹೋಗಿದ್ರಲ್ಲ ಹಾಂ ನೋಡು, ಆ ಥರದ್ದೆಲ್ಲ ಅವ್ರ ಮೆಮೊರಿಗೆ ಕ್ಯಾಪ್ಚರ್ ಮಾಡೋಕ್ಕೆ ಅಂತಲೇ ವೀಡಿಯೋ ಮಾಡೋದು. ಆದ್ರೂ ಎಲ್ಲೋ ಒಂದು ಕಡೆ ಅನಿಸುತ್ತಲ್ಲ, ಏನಕ್ಕಿದೆ ಎಲ್ಲ ಯಾರ್ಯಾರ್ದೋ ಪಬ್ಲಿಕ್ ಆಗುತ್ತೆ, ಏನೇನೋ ಏನು ಮೀನಿಂಗ್ಲೆಸ್ ಮಾಡಿರ್ತಾರೆ ವೀಡಿಯೋಸ್, ಅವ್ರಿಗೆಲ್ಲಗೂ ಅಷ್ಟು ಬೆಳೆಸ್ತಾರೆ. ನಾವೆಲ್ಲ ಅಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ರೂ ಬೆಳೆಸಲ್ಲ ಏನಿಲ್ಲ. ಹಂಗಾಗಿ ಸ್ವಲ್ಪ ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ ಅಷ್ಟೇ.
ಹಾಕಿದ್ದೀನಿ ಅದೇ ಒಳಗಡೆ ಹೋಗ್ಬಿಟ್ಟಿದೆ. ಆನ್ ಮಾಡಕ್ ಕೊಟ್ಟಿರಿ, ನಾಟಿ ಕೊಡಿದೆಯಾ?
ನಾಟಕ.
ಹೇಳಿದ್ರ ಮಾದೇವಣ್ಣಗೆ?
ನಾನು ಹೊಟ್ಟೆ ಸೇತು ಹೊಟ್ಟೆ ಸೇತು ಅಂತ ಮಾಡಕ್ ಹೋದೆ.
ಏ ಹೇಳ್ಬೇಕಿತ್ತು, ಅರ್ಧ ಗಂಟೆ ವೆಯ್ಟ್ ಮಾಡು ಅಂತ. ಇಲ್ಲಿ ಇವ್ರನ್ನ ಬಿಟ್ಟಾಗೋಕ್ಕೂ ನನಗೆ ಬೇಜಾರಾಗ್ತಿದೆ. ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ.
ಹೌದಾ? ಯಾರು ಕತೆ ಹೇಳ್ತಿದ್ದೆ ನೀನು ಅಡುಗೆ ಮಾಡೋದು?
ನಾನು ಅಣ್ಣ ಅಲ್ಲಿ ತೆಗಿಬೋದು ಬನ್ನಿ. ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ನನ್ನ ಮನೆ ಕೆಲಸಗಳೆಲ್ಲ ಪೆಂಡಿಂಗ್ ಇದೆ, ಅದನ್ನು ಮುಗಿಸ್ಬೇಕು. ನನ್ನ ಗೃಹ ಪ್ರವೇಶ ಡೇಟೆಲ್ಲ ಹತ್ರ ಬರ್ತಾ ಇದೆ. ನಾನು ಬಂದಾಗಿಂದ ಯಾವುದೂ ಕೆಲಸಗಳು ಯಾವುದೂ ಆಗಿಲ್ಲ. ನೆಕ್ಸ್ಟ್ ಒನ್, ನನ್ನ ಮಕ್ಳಿಗೂ ಹೆಲ್ತ್ ಸ್ವಲ್ಪ ವೇರಿಯೇಷನ್ಸ್ ಆಗ್ತಾ ಇದೆ. ನಂದು ಬಂದು ನನ್ನ ಬಾಡಿನಲ್ಲಿ ಸೆಟ್ ಆಗ್ತಾ ಇಲ್ಲ. Because ನನಗೆ ಟೈಮಿಂಗ್ಸ್ ಡಿಫ್ರೆನ್ಸ್ ಇರೋದ್ರಿಂದ ನನಗೆ ನಿದ್ದೆ ಬರ್ತಾ ಇಲ್ಲ. ಒಂದು ಬೇಡದಿರೋ ಯೋಚನೆಗಳೆಲ್ಲ ತಲೆಗೆ ಬಂದ್ಬಿಡುತ್ತೆ. ಒಬ್ಬಳೇ ಇರ್ತೀನಿ ಮನೆಯಲ್ಲಿ, ಇವರು ಡ್ಯೂಟಿ ಹೋಗ್ತಾರೆ, ಮತ್ತು ಇಲ್ಲಿ ಮಾತಾಡೋಕ್ಕೂ ಕನ್ನಡದವ್ರಂತ ಯಾರೂ ಇಲ್ಲ. ತುಂಬ ಯೋಚನೆ ಮಾಡಿ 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 ಫುಲ್ ಹೆಡ್ಡೇಕೆಲ್ಲ ಬಂದ್ಬಿಟ್ಟಿದೆ. ಸೊ ನನ್ನದೇ ಅದು ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಜವಾಬ್ದಾರಿಗಳು ನನಗೆ ಅಂತ ಕಾಯ್ತಾ ಇದೆ ಅವಾಗಿಂದನೂ. ಏನು ಮಾಡೋಕ್ಕಾಗಲ್ಲ, ಲೈಫ್ ಹಂಗೇನೆ, ಬರುವಾಗ ಬರಬೇಕು, ಹೋಗುವಾಗ ಹೋಗಬೇಕು.
ಆಮೇಲೆ ನಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದಕ್ಕೆ ನಾನು ಒಂದು ಫಿಫ್ಟೀನ್ ಡೇಸಿಂದನೂ ನಾನು ವೀಡಿಯೋಸೇ ಮಾಡಿಲ್ಲ. ನಾನು ಮೂಡ್ ಆಫ್ ಥರ ಆಗ್ಬಿಟ್ಟು ಫುಲ್ ಡಿಪ್ರೆಷನ್ ಮೂಡಲ್ಲೇ ಇದ್ದೆ ನಾನು. ವೆಯ್ಟ್.
ಮಂಜು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬಂದಿದ್ದರು. ಊಟ ಎಲ್ಲ ಮಾಡಿಕೊಂಡು ಹೋದರು. ಮಂಜು ನಗ್ತಾಯಿದ್ರು, ವೀಡಿಯೋ ಮಾಡ್ತಾಯಿದ್ದೀಯಲ್ಲೇ ದೃಷ್ಟಿ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳಿ ರೇಗಿಸ್ತಾಯಿದ್ರು. ಅವರು ಒಂಥರ ಫನ್, ಯಾವಾಗಲೂ ನಗು ನಗ್ತಾ ಇರ್ತಾರೆ. ಏನೋ ಒಂಥರ ಅಂದರೆ ಕೋಪನೂ ಬರುತ್ತೆ, ಬರಲ್ಲ ಅಂತ ಏನಿಲ್ಲ, ಬಟ್ ಬರುತ್ತೆ. ನನಗೆ ತಿನ್ನಿಸ್ಕೊಡ್ತಾಯಿದ್ರು, ತಿನ್ನು ಬಾ ಬಾ ಪರವಾಗಿಲ್ಲ ತಿನ್ನು ಅಂತ. ನನಗೆ ಅದೇನೋ ಗೊತ್ತಿಲ್ಲ, ನಾನ್ ವೆಜ್ ಮಾಡಿದಾಗ ತಿನ್ನಬೇಕು ಅನಿಸಲ್ಲ, ಬಟ್ ಅವರು ನನಗೆ ತಿನ್ನಿಸ್ಕೊಡ್ತಿದ್ರು, ತಿನ್ನು ಪರವಾಗಿಲ್ಲ ಇನ್ನೊಂದು ಸ್ವಲ್ಪ ಏನಾಗಲ್ಲ ಅಂತೇಳಿ ನಗ್ತಾಯಿದ್ರು ಎಲ್ರಿಗೂ, ಏನು ಕ್ಯಾಮ್ರಾ ಹಿಡ್ಕೊ ಬಂದುಬಿಡ್ತಾಳೆ ಅಂತೇಳಿ.
ಟಯರ್ಡಾಗಿ ಹೋಗ್ಬಿಟ್ಟಿದೆ. ಮಾಡ್ತಾಯಿದ್ದೆ.
ನಾವೆಲ್ಲ ಮುಗಿಸಿ ಮಲಗೋ ಅಷ್ಟರಲ್ಲಿ ಸುಮಾರು ಒಂದು ಟೂ ಓ ಕ್ಲಾಕ್ ಹೋಗಿತ್ತು. ಹಾಗಾಗಿ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.